ಯಾರು? ಓ ಅದಕ್ಕೆ ನೀವಾ? ಅದಕ್ಕೆ ಚೆನ್ನಾಗಿದ್ದೀರದಕ್ಕೆ?
ಅಯ್ಯೋ ನಮ್ದು ಏನು ಚಂದವ, ನೀ ಚೆನ್ನಾಗಿರ್ಬೇಕು. ಹ್ಞೂ ಅಯ್ಯೋ ಮನೆ ಎಷ್ಟು ಚಂದಾಗಿ ಪುಟ್ ಪುಟಾಣಿ ಹಿಂಗೆ ಎಷ್ಟು ಚೆನ್ನಾಗದೆ. ಸೋಫಾ ಸೆಟ್ಟ ಯಾವಾಗ ತಕೊಂಡ್ರವ ಸೋಫಾ ಸೆಟ್ಟ ಒಳ್ಳೆ ಚೆನ್ನಾಗವೆ.
ಅದೇ ಮೊದಲು ಬಾಡಿಗೆ ಮನೇಲಿ ಇದ್ವಲ್ಲ, ಆಗ್ಲೇ ತಕೊಂಡಿದ್ದು.
ಅಯ್ಯೋ ಅಯ್ಯೋ ಚೆನ್ನಾಗದೆ. ಟಿಪ್ಪೈ ನೋಡವ ಹೆಂಗದೆ. ವಾ ಟಿ ವಿ ಚೆನ್ನಾಗದೆ, ಗೋಡೆ ಟಿ ವಿ ಗೋಡೆಗೆ ಹಾಕಿವ್ರಿ, ಇದಕ್ಕೆ ಮಡಿಕೊಂಡಿದ್ದೀರಿ.
ಅಯ್ಯೋ ಅದಕ್ಕೆ ಅದು ಇನ್ನೂ ಪಿಟ್ ಮಾಡಿಸಿಲ್ಲ, ಅದಕ್ಕೆ ಟೇಬಲ್ ಮೇಲೆ ಮಡಗಿವಿ.
ಏನೋ ಬಿಡು ಮಗ, ನೀನೇ ಅದೃಷ್ಟವಂತೆ, ಹೆಂಗೋ ಬೆಂಗಳೂರು ಸೇರ್ಕೊಬಿಟ್ಟೆ.
ಅಯ್ಯೋ ಅದಕ್ಕೆ ಬರೀ ಕುತ್ಕೊಳ್ಳಿ, ಊರಲ್ಲಿ ಹಳ್ಳಿಲಿರೋ ಸುಖ ಸಿಟಿಲಿ ಸಿಕ್ಕದ ನಿಮಗೆ.
ಅಯ್ಯೋ ಏನೋ ಹಂಗಂತೀಯೇ, ನಿಜ ಕಣವ, ಸಿಟಿ ಜೀವನ ಚಂದ. ಏನು ಮಾಡಿ ನಿಮ್ಮ ಅಣ್ಣನಿಗೂ ಹೇಳ್ದೆ ನಾನು ಮದುವೆದು ವಸ್ತ್ರಲಯ, ಬನ್ನಿ ಬೆಂಗಳೂರಿಗೆ ಹೊಂಟೋಗದ, ನಾನು ಫ್ಯಾಕ್ಟ್ರಿ ಸೇರ್ಕೊತೀನಿ, ನೀವು ನಾವಿಬ್ರು ಫ್ಯಾಕ್ಟ್ರಿಗೆ ಸೇರ್ಕೊಂಡು ಸಿ ಲೈಫ್ ಸೆಟ್ಲು ಮಾಡ್ಕೊಳ್ಳೋದ ಅಂತ ಅನ್ನ. ನಿಮ್ಮ ಅಣ್ಣ ಕೇಳಲಿಲ್ಲ. ಬಂದಿದ್ರೆ ಇಷ್ಟೊತ್ತಿಗೆ ಒಂದು ಫ್ಯಾಕ್ಟ್ರಿ ಸೇರ್ಕೊಂಡಿದ್ರೆ ಇಷ್ಟೊತ್ತು ಪರ್ಮನೆಂಟ್ ಆಗಿ ಹೋಗೋದು ಕಣ್ ಮಗ. ಹೆಂಗೋ ಲೈಫಲ್ಲಿ ಸೆಟ್ಲ್ ಆಗ್ಬೋದಾಗಿತ್ತು. ಏನಲ್ಲಿ ಏನು ಕೆಲಸ ಮಾಡಿ ಮಗ, ನಿಂಗೆ ಅಣ್ಣಂಗೆ ಹೇಳ್ಬಿಟ್ಟು ನಿಮ್ಮ ಅಣ್ಣಂಗೆ ಎಲ್ಲಾರು ಒಂದು ಕೆಲಸ ಕೊಡ್ಸು.
ಅಯ್ಯೋ ಅದಕ್ಕೆ ಕೆಲಸ ಕೊಡಿಸ್ಬೇಕು ಅಂದ್ರೆ ಚೆನ್ನಾಗಿ ಓದಿರ್ಬೇಕು ಅನ್ನೋದಕ್ಕೆ, ಅವ್ರ ಆಫೀಸಲ್ಲಿ ಕೊಡಿಸ್ಬೇಕು ಅಂದರೆ ಚೆನ್ನಾಗಿ ಓದಿರ್ಬೇಕು. ಅಣ್ಣ ಓದಿದದ, ಇನ್ನು ಬೇರೆ ಕೆಲಸ ಎಲ್ಲ ಯಾಕೆ ಸುಮ್ಕಿರೋದಕ್ಕೆ, ಹೆಂಗೋ ನಿಮ್ದೇಗಿರಿ. ಇನ್ನೇನದಕ್ಕೆ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದಾರ? ಅವ್ವ ಹೆಂಗಿದ್ದದು?
ಅಯ್ಯೋ ಅವ್ರಿಗೇನವ ಆರಾಮಾಗ ಅವ್ರೆ, ಆದ್ರೂ ಮಗ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ.
ಹೆಂಗೋ ಚೆನ್ನಾಗಿರ್ಲಿ ಬಿಡೋದಕ್ಕೆ.
ನಿಮ್ಮ ಅವ್ವನ್ಗೆ ನನ್ನ ಮಗಳನ್ನ ಕರಿಬೇಕು ಬಿಡ್ಬೇಕು ಅಂತ ನಿಜವಾಗ್ಲೂ ಜ್ಞಾನನೇ ಇಲ್ವಲ್ಲವ. ಅದು ಯಾಕಂಗಾಡೋದು ನಿಮ್ಮ ಅವ್ವ? ಅಯ್ಯೋ ಕಾಣೆ ಕಣೋ, ಅದೇನೋ ಕಾಣೆ, ಅದೇನೋ ಅಂತಾನೆ ಅರ್ಥ ಆಗಿಲ್ಲ ನಿಜವಾಗ್ಲೂ. ನಿಮ್ಮ ಅಣ್ಣನೂ ಅಷ್ಟೇ ಕಣ್ ಮಗ, ಭಾಳ ಬೇಜಾರು ಮಾಡ್ಕೊಂಡದೆ. ಇರೋಳೊಬ್ಳು ತಂಗೆ ನಮ್ಮ ಅವ್ವ ಕರೆಯಕ್ಕಿಲ್ಲ, ಬೌನ್ಸಕ್ಕಿಲ್ವಲ್ಲ ಅಂದ್ಕೊಂಡು ಅಷ್ಟೊಂದು ಬೇಜಾರಾಗತ್ತೆ ಕಣವ. ನಾವೇನಾರು ಕರೆಯದ ಬೌನ್ಸದ ಅಂದರೆ ಕರ್ಕೊಂಡು ಬೌನ್ಸ್ತಾರೆ ಅಂದ್ಬಿಟ್ಟು ನಮ್ಮ ಕೂಡ್ಲು ಮಾತು ಬಿಟ್ಬಿಡ್ತದೆ ಆಮೇಲೆ ನಿಮ್ಮ ಅವ್ವ. ನಿಜಕ್ಕೂ ನಿನ್ನ ಹೆಸ್ರು ಎತ್ತರೆ ಆಯ್ಕಿಲ್ಲ, ಏನು ಮಾರು ಅನ್ಕೊಂಡು ಜಗಳಕ್ಕೆ ಬರ್ತದೆ. ಅದಕ್ಕೆ ಕಣವ, ಇಲ್ಲಾಂದ್ರೆ ಕರ್ಕೊಂಡೋಗಿ ಇರ್ಸ್ಕೊಳ್ಳೋಣ ಒಂದು ಹದಿನೈದು ತಿಂಗಳು. ಪಾಪ ನನ್ನ ಆದ್ಮೇಲೆ ನನ್ನ ಮನೇಲಿ ಇದ್ದಿದ್ರೆ ಬೇಡ ಅಂತಿದ್ನ ನಾನು. ನಿಮ್ಮ ಅಣ್ಣನೂ ಬಿದ್ದೇ ಸಾಯ್ತದೆ, ನನ್ನ ತಂಗಿ ನನ್ನ ತಂಗಿ ಅನ್ಕೊಂಡು.
ಅಯ್ಯೋ ಸಿಕ್ಕಿಲ್ಲ ಬುಡಿನೇ, ಏನು ಮಾಡೋಕ್ಕಾದದು ಬಿಡೋದಕ್ಕೆ. ಎಲ್ಲ ನನ್ನ ಹಣೆ ಬರ, ನಾನು ಏನು ಮಾಡೋಣದಕ್ಕೆ? ಆ ಹೂವಾರು ತೋರಿಸಿದ ಗಂಡು ಮದುವೆ ಆದ್ರೂ ನನ್ನ ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ, ನಾನು ಏನು ಮಾಡಂಗಿದ್ದದು? ಅದು ಯಾವಾಗ ನಮ್ಗೆ ಬೇಕು ಅನ್ಸ್ದಾಗ ಬರಲಿ ಬಿಡಿ, ನಾನು ಏನು ಮಾಡೋಕ್ಕಾಯ್ಕಿಲ್ಲ.
ಚೆನ್ನಾಗಿರು, ಅರುಣ ಚೆನ್ನಾಗಿ ನೋಡ್ಕೊಂಡಿದ್ದದ.
ಅಯ್ಯೋ ಅವ್ರದ್ದು ಏನಿಲ್ಲ ಕಣಕ್ಕೆ, ಭಾಳ ಚೆನ್ನಾಗಿ ನೋಡ್ಕೊಂಡವ್ರು, ಏನಿಲ್ಲ ತೊಂದರೆ ಕೊಟ್ಟಿಲ್ಲ.
ಎಷ್ಟೇ ಆದ್ರೂ ವಿದ್ಯಾವಂತ ಬುದ್ಧಿವಂತ ಅಲ್ವವ, ನೋಡ್ಕತಾನೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ನಾನು ಹೇಳ್ತೀನಿ ಕೇಳು, ನಮ್ಮ ಅತ್ತಿಂಗ ಅಂತಾಳ ಅನ್ಕೋಬೇಡ. ಅಪ್ಪನ ಮನೆ ಅದೇ ಅನ್ನೋದನ್ನೇ ಮರ್ತು ಬಿಡು ನೀನು. ನಿಮ್ಮವ್ವ ತಮ್ಮನ ಸೇರ್ಕೊಂಡು ಏನು ಒಸಿಯಲ್ಲ ಕಣ್ ಮಗ, ಅವನು ಬೇರೆ ಬಂದು ಸೇರ್ಕೊಂಡವನೇ, ಏನು ಅವ್ರವ್ರದ್ದು ಆಟಗಳನ್ನೇ ನೋಡಕ್ಕಾಯ್ಕಿಲ್ಲ. ಹಾಂ ಏನು ಬೇಕಾದಂಗೆ ಅಕ್ಕನಿಗೆ ತಂದು ತಂದು ಕೊಡ್ತಾನೆ, ಚೆನ್ನಾಗಿ ಉಣ್ಕೊ ತಿನ್ಕೊ ಚೆನ್ನಾಗವ್ರೆ, ನಿನ್ನ ಕಡೆ ಕೇಟ್ನೇನೇ ಇಲ್ಲ. ನಿಮ್ಮ ಅವ್ವನ್ಗಂತವೇ ನನ್ನ ಮಗಳು ಅಂತಾನೆ ಅನ್ಸ್ಕೊತಾನೂ ಇಲ್ಲ ಕಣವ.
ಅದು ನಾವು ಸುಮ್ಮನಿರಕ್ಕಾಗದವ. ಅಯ್ಯೋ ನೀನು ನನ್ನ ಮದುವೆದಾಗ ಏನೋ ಒಂದಿಷ್ಟು ಉದ್ದ ಇದ್ದೆ, ನೀರ್ನೇ ಹಾಕೊಂಡಿತ್ತಿಲ್ಲ ಇನ್ನುವೆ. ಆಗ್ಲಿಂದ ನಾನು ನಿನ್ನ ನೋಡ್ಕೊಂಡೆ. ಏನೋ ಒಂದು ನಿಮ್ಮ ಅವ್ವ ನಿನ್ನ ಕುಟಾಡಂಗೆ ಆಡಿ ನನ್ನ ಬ್ಯಾರೆ ಹಾಕಿದ್ದು. ಅಷ್ಟು ಬಿಟ್ರೆ ನಾನೇನು ಮಾಡಕ್ಕಿಲ್ಲ ಮಟ್ಟಕ್ಕಿಲ್ಲ ಅಂದಿದ್ನ ನಾನು. ಅಯ್ಯೋ ಏನವ ನಾವು ಮಾಡೋದರ್ಮ ಮಾಡೋದ ಅಂತ ಮಾಡಕ್ಕೆ ಅಂತ ಮಾಡ್ದು ನಿಮ್ಮ ಅವ್ವನೇ ಆಗೋಡ್ನಿವಲ್ಲ. ನಾನೇನವ ಮಾಡನೆ. ಅದಕ್ಕೆ ಯಾಕೋ ಕಣ್ಣು ಕೊಡ್ತಂಗೆ ಒಂದು ವಾರದಿಂದನೂ ಕನ್ಸಿಗೆ ಬಂದಬಿಟ್ಟಿದೆ ಕಣ್ಮಗ್ಳ ನೀನು. ಅದಕ್ಕೆ ನೋಡ್ಕೊಂಡು ಹೋಗಮ್ಮ ಅನ್ಕೊಂಡು ಬಂದೆ. ಹೇಳ್ದೆ ಹತ್ಕೊಂಡು. ಅಯ್ಯೋ ಸೌಮ್ಯ ಸೌಮ್ಯನ ಗಂಡ ಕೂಟ್ರಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆದಂಗೆ ಕನ್ಸ್ಕೊಂಡ್ಬಿಟ್ಟೆ ಅಂತ ಎದ್ದಿ ಕೂತ್ಕೊಂಡು ಅಳ್ತಾವನಿ ಕಣ್ಮಗ. ನಿಜವಾಗ್ಲೂ ಈಗ ಒಂದು ವಾರದಲ್ಲಿ ನೀನು ನಂಬಕ್ಕಿಲ್ಲ, ಸುಳ್ಳು ಹೇಳ ನಮ್ಮ ಅತ್ಕೆನ್ ಕಡೆ ಏನೋ ಮನ್ಗಿವ್ನಿ. ಒಂದು ಆಲೆ ಒಂದು ಗಂಟೆ ಎರಡು ಗಂಟೆ ರಾತ್ರಿ ಆಗದೆ ಚಕ್ಕನ್ ಎತ್ ಕೂತ್ಕೊಂಡು ಕಿರ್ಚ್ಕೊಬಿಟ್ನಂತೆ ಅಷ್ಟು ಅಗಲ್ದಲ್ಲೆಲ್ಲವ. ಅಕ್ಕಪಕ್ಕದ ಮನೆಯವರೆಲ್ಲ ಓಡ್ ಬಂದು ಯಾಕವ ಯಾಕವ ಅಂದಿದ್ಕೆ ನನ್ಗೆ ಹಿಂಗೆ ಕನ್ಸ್ಕೊಂಡೆ. ನನ್ನ ಆದ್ನಿ ನನ್ನ ಆದ್ನಿ ಗಂಡ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗ್ಬಿಟ್ಟು ನನ್ನ ಆದ್ನಿ ಗಂಡನೂ ನನ್ನ ಆದ್ನಿ ಇಬ್ರು ಸತ್ತೋಗ್ಬಿಟ್ಟಿದ್ರು ಕನ್ಸಲಿ. ಹಂಗೆ ಕಂಡೆ ಅಂದ್ಬಿಟ್ಟು ಬಾಯ ಬಿಡ್ಕೊಂಬಿಟ್ಟೆ. ಆಗ ಎಲ್ಲ ಬಂದು ಅಕ್ಕಪಕ್ಕದ ಮನೆಯವರೆಲ್ಲ ಸಮಾಧಾನ ಮಾಡಿ, ಅಯ್ಯೋ ಸುಮ್ಕಿರವ ಆಯಿತು, ಏನು ಇಷ್ಟೊಂದು ಆಸೆ ಮಡಿಕೊಂಡಿದ್ದಿಲ್ಲ ನನ್ನ ಆದ್ನಿ ಮೇಲೆ ನೀನು, ನಿಜವಾಗ್ಲೂ ನಿನ್ನಂತ ಅದಕ್ಕೆ ಪಡೆಯಕ್ಕೆ ಅವಳು ಪುಣ್ಯ ಮಾಡಿದ್ಲು ಅನ್ಕೊಂಡು ಒಸಿ ಅಲ್ಲ ಕಣ್ಮಗ. ಹೆಂಗೋ ಕಣವ, ದೇವ್ರದಿಂದ ನೀನು ಚೆನ್ನಾಗಿದ್ಯಲ್ಲ ಅಷ್ಟೇ ಸಾಕು. ಅದಕ್ಕೆ ಅವತ್ತಿಂದನೂ ಹೋಗಿ ನೋಡ್ಕೊ ಬರ್ತೀನಿ ನೋಡ್ಕೊ ಬರ್ತೀನಿ ಕಣ್ರಿ ಸೌಮ್ಯ ಇವಳನ್ನ ಸೌಮ್ಯನ ನೋಡ್ಕೊ ಬರ್ತೀನಿ ನೋಡ್ಕೊ ಬರ್ತೀನಿ ಅನ್ನ ನಿಮ್ಮ ಅಣ್ಣ ನಾಳೆಗೆ ಹೋಗ್ವಿ ನಾಳೆಗೆ ಹೋಗುವೆ ಕಾಸು ಇಸ್ಕೊ ಬರ್ತೀನಿ, ಬರೀ ಕೈಲಿ ಹೋಗ್ಬೇಡ, ಏನೋ ತಗೊಂಡೋಗ್ವೆ ತಗೊಂಡೋಗ್ವೆ ಅನ್ಕೊಂಡು ಕಾಯ್ತಿತ್ತು. ಆಗ ಕೈಗೆ ಐನೂರು ರೂಪಾಯಿ ಕೊಟ್ಟರು. ಅಯ್ಯೋ ಏನು ತಗೊಂಡೋಗನೆ ಏನು ತಿಂದಿ ಅಂತ ಹೆಂಗೆ ಗೊತ್ತದು. ಅದಕ್ಕೆ ಹೋಗ ಕೈ ಕೊಟ್ಬಿಟ್ಟು ಹೋಗೋದ ಅಂತ ಹಂಗೆ ಬಂದೆ. ಐನೂರು ರೂಪಾಯಿ ಕೊಟ್ಟದೆ, ಹೋಗ ಕೊಡ್ತೀನಿ.
ಅಯ್ಯೋ ಬೇಡ ಬಿಡೋದಕ್ಕೆ, ನಿಮ್ಮ ಕಾಸು ಇಸ್ಕೋಬೇಕಾ ನಾನು, ನೀವೇ ಮಡಿಕಳಿ. ಇರೋದಕ್ಕೆ ಕಾಫಿ ಮಾಡ್ಕೊಬತ್ತೀನಿ.
ಇರ್ತೀನಿ ಇರ್ತೀನಿ ನಿಮ್ಮ ಅಣ್ಣಂಗೆ ಹೇಳ್ಬಿಟ್ಟು ಬಂದೆ, ಇರ್ತೀನಿ ಒಂದು ತಿಂಗಳು ಅಂತ. ಸೌಮ್ಯನ್ಗೆ ಬೇಜಾರಾಗ್ತದೆ, ಒಂದು ತಿಂಗಳು ಇರ್ತೀನಿ ಅಂತ ಬಂದೀನಿ. ಇದ್ದೀರನ?
ಅಯ್ಯೋ ಇರೋದಕ್ಕೆ ಇರಿ, ನೀವು ಇರ್ತೀವಿ ನಮ್ಮ ಖುಷಿ ಅಲ್ವಾ?
ಸರಿ ಸರಿ ಕಣವ. ಅದಕ್ಕೆ ಅಯ್ಯೋ ತಾಯಿ, ಅಚ್ಚುಕಟ್ಟಾಗಿ ನಾನು ಬೆಂಗಳೂರನ್ನ ನೋಡಿಲ್ಲ. ವಿಧಾನಸೌಧ, ಕಬ್ಬು ಅದನ್ನ ಕಬ್ಬನ್ ಪಾರ್ಕು ಅದೇನೋ ಇದ್ರಂತಲ್ಲ ಅದು, ಲಾಲ್ ಬಾಗು ಎಲ್ಲ ಏನೇನವ ಎಲ್ಲಾನು ನೋಡ್ಕೊಬಿಡ್ಬೇಕನ್ ಮಗ. ಅದಕ್ಕೆ ಬೇಜಾರಾಗಿತ್ತು. ಅಯ್ಯೋ ಇನ್ನು ಆ ಮುಕ್ಕನ ನಿಮ್ಮ ಅಣ್ಣನ ಸೇರುತ್ತವೆ, ನನಗೆ ಎಲ್ಲೂ ಕರ್ಕೊಂಡು ಹೋಗ್ನಿಲ್ಲ. ನಿನ್ಗೆ ಗೊತ್ತಲ್ಲ, ಹೋದ್ರೆ ಊರು, ಬಂದ್ರೆ ಇಲ್ಲಿ, ಬಂದ್ರೆ ಗಂಡ ಮನೆ, ಹೋದ್ರೆ ಅಪ್ಪನ ಮನೆ, ಹಿಂಗೆ ಮಾಡ್ಕೊಂಡ್ ಮಾಡ್ಕೊಂಡು ಕಾಲ ಕಳ್ದಿ ಕಳ್ದಿ ಸಾಕಾಯ್ತು ಕಣ್ಮಗ. ಈಗ್ಲಾರೆ ಒಂದು ಅವಕಾಶ ಸಿಕ್ಕದೆ ಓಟ್ ಬಾ ಅಂತ ಅಂತು ನಿಮ್ಮ ಅಣ್ಣ, ಅದಕ್ಕೆ ಬಂದೆ.
ಸರಿ ಬಿಡೋದಕ್ಕೆ ಆಯಿತು, ಬಂದ್ರೇನು ಬಿಡಿ, ಇರಿ ಆಯಿತು. ಬಟ್ಟೆ ಬರೆ ತಂದಿದ್ದೀರಾ?
ಅಯ್ಯೋ ಏನು ತರ್ನಿಲ್ಲ, ನಿನ್ನ ನೈಟಿ ಗೀಟಿ ಇಲ್ವಾ?
ಸರಿ ಬಿಡಿ, ನಾನು ಯಾವಲ್ಲ ಇಕ್ಕಳಿವ್ರಂತೆ.
ಯಜಮಾನ್ರು ಎಲ್ಲೋದ್ರು?
ಕೆಲಸದಿಂದ ಬಂದರು, ಬಂದ್ಬಿಟ್ಟು ಹೊರಗಡೆ ಹೋಗವ್ರೆ.
ಹ್ಮ್ ಹೆಂಗೋ ಏನು ಚೆನ್ನಾಗಿ ನೋಡ್ಕೊತಾ ಇದ್ದದ?
ಹ್ಞೂ, ಚೆನ್ನಾಗಿ ನೋಡ್ಕೊತಾರೆ, ಏನಿಲ್ಲ.
ಹೆಂಗೋ ಚೆನ್ನಾಗಿರವ, ಚೆನ್ನಾಗಿರೋ. ನಾವು ಅದನ್ನೆಲ್ಲ ಕೇಳ್ಕೊಳ್ಳೋದು. ಆಮೇಲೆ ಇದು ಫೋನ್ ಮಾಡು, ಅದಕ್ಕೆ ಬಂದದೆ ಅಂದ್ಬಿಟ್ಟು ಫೋನ್ ಮಾಡವ.
ಬರ್ತಾರಲ್ಲಕ್ಕೆ ಇನ್ನೇನು ಮನೆಗೆ ಬರೋ ಹೊತ್ತಾಗದೆ ಬರಲಿ ಸುಮ್ಕಿರಿ.
ಹಂಗನ್ನು ಅದಕ್ಕೆ ಬಂದದೆ ಅಂತ ಹಂಗನ್ನು.
ಓ ಅಕ್ಕ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವ್ನಿ ಕಣಪ್ಪ. ಅಯ್ಯೋ ನನ್ನ ತಮ್ಮನೇ ಹೋಗು, ಚೆನ್ನಾಗಿದೀಯಾ?
ಚೆನ್ನಾಗಿದ್ದೀನಿ ಅಕ್ಕ. ಬಾವರು ಹೇಗಿದ್ದಾರೆ?
ಅಯ್ಯೋ ಮಾಮೂಲಿ ಕೂಲಿ ಕೆಲಸ, ಇನ್ನೇನು ನಿಮ್ಮಗ ಆಫೀಸ್ಗೆ ಹೋದಾರ ಕೂಲಿ ಕೆಲಸ. ದಿವಸಕ್ಕೆ ಇನ್ನೂರು ಮುನ್ನೂರು ಕೊಡ್ತಾರೆ, ಏನೋ ಕಮ್ಮಿ ಜಾಸ್ತಿ ಅಂದ್ರೆ ಒಂದು ಐನೂರು ರೂಪಾಯಿ ಕೊಡ್ತಾರೆ ಅಷ್ಟೇ, ಅಷ್ಟ್ರ ಮೇಲೆ ಇಲ್ಲ. ಏನು ಮಾಡಿದಿ, ಕಷ್ಟ ಅಲ್ವಾ ಮನೇಲಿ.
ಹ್ಞೂ, ಅದಕ್ಕೆ ಸರಿ ಕುತ್ಕೊಳ್ಳಿ, ಕಾಫಿ ಮಾಡ್ಕೊಬತ್ತೀನಿ.
ಸೌಮ್ಯ, ಅಕ್ಕಂಗೆ ಏನಾದರೂ ಮಾಡಿಕೊಡು.
ಹಾಂ, ಕಾಫಿ ಮಾಡ್ಕೊಡ್ತೀನಿ.
ಅದು ನಾನ್ ವೆಜ್ ತಿಂತೀರಲ್ವಾ?
ತಿಂತೀವಿ ತಿಂತೀವಿ ನಾವು, ಯಾವ ವಾರ ಆ ವಾರ ಈ ವಾರ ಏನೂ ಇಲ್ಲ, ಎಲ್ಲ ವಾರದಲ್ಲೂ ತಿಂತೀವಿ. ಅಚ್ಚುಕಟ್ಟಾಗಿ ಏನು ಬೇಕಾದ್ರೆ ಮೀನು, ಮೊಟ್ಟೆ, ಹಂದಿ ಬಾಡು, ಕೋಳಿ ಬಾಡು, ಮೀನು ಎಲ್ಲ ತಿಂತೀವಿ ಕಣಪ್ಪ. ಅದು ತಿನ್ನಕ್ಕಿಲ್ಲ ಇದು ತಿನ್ನಕ್ಕಿಲ್ಲ ಅನ್ನಂಗಿಲ್ಲ, ಎಲ್ಲ ತಿಂತೀವಿ.
ಸೌಮ್ಯ, ಮಸಾಲೆ ರೆಡಿ ಮಾಡಿಬಿಡು, ನಾನು ಹೋಗಿ ತಗೊಬರ್ತೀನಿ.
ಹ್ಞೂ ಸರಿ ರೀ, ಆಯಿತು ತಕ ಬನ್ನಿ.
ಪಾಪ ತೊಂದರೆ ಆಯ್ತೇನೋ ನಾನು ಬಂದಿರೋದು?
ಅಯ್ಯೋ, ಯಾಕೆ ಹಂಗಂತೀರಾ?
ಹಂಗಲ್ಲ, ಇಬ್ರು ಗಂಡು ಇರ್ತು ವಾಸ್ತಾಗ ಮದ್ವೆ ಆಗಿದ್ದೀರಿ. ಪಾಪ ಶಿವ ಪೂಜೆ ಕರಡೆ ಬಿಟ್ಟಂಗೆ ಆಯ್ತೇನೋ ಅಂತ.
ಛೇ, ಆಗಿಲ್ಲ ಅಕ್ಕ, ನಿಜವಾಗ್ಲೂ ನೀವು ಬಂದಿರೋ ತುಂಬ ಖುಷಿ ಆಗ್ತಿದೆ. ನಮಗೆ ಇಬ್ಬರೇ ಇದ್ದು ಇದು ಬೋರ್ ಆಗಿಬಿಡ್ತೀವಿ. ಇರಿ ಒಂದೆರಡು ದಿನ.
ಎರಡು ದಿನ ಅಲ್ಲ, ಒಂದ್ ತಿಂಗಳಿರೋದು ಅನ್ಕ ಬಂದಿದ್ರೆ ಎರಡೇ ದಿವಸ ಕಳಿಸ್ತಾ ಇದೀಯಪ್ಪ.
ಓ ಖಂಡಿತ ಇರಿ ಹಾಗಾದರೆ. ಸೌಮ್ಯ ಒಬ್ಬಳೇ ಇರ್ತಾಳೆ ಅಲ್ವಾ, ಅವಳಿಗೂ ಟೈಮ್ ಪಾಸ್ ಆಗುತ್ತೆ.
ಸರಿ ಸರಿ ಕಣಪ್ಪ, ಸರಿ ಹಂಗಾರೆ. ಅಯ್ಯೋ ದೇವ್ರಂತೆ ಕಣ್ ಮಗ ನಿನ್ ಗಂಡ ನಿಜವಾಗ್ಲೂ ಅದೃಷ್ಟ ಮಾಡಿದೆ ಬಿಡು ಇಂಥವ್ನ್ ಕಟ್ಕೊಳಕ್ಕೆ.
ಭಾಳ ಒಳ್ಳೆಯವ್ರು ಕಣಕ್ಕೆ.
ನೋಡಿದ್ರು ಗೊತ್ತಾಯ್ತದೆ, ನೋಡಿದ್ರು ಗೊತ್ತಾಯ್ತದೆ, ಭಾಳ ಒಳ್ಳೆ ಮನ್ಸ ಮಾತ್ರ. ಏನೋ ಭಾಳ ಅದೃಷ್ಟ ಮಾಡಿದ್ದೆ ಬಿಡು ನೀನು.
ಏನು ಅದಕ್ಕೆ ದೇವ್ರ ದಯ್ಯ ಕಣಕ್ಕೆ. ಏನಪ್ಪ ಅಂದರೆ ಅಪ್ಪ ಅವ್ವ ದೂರ ಬಿಟ್ರಲ್ಲ ನನ್ನಿಂದ ಅನ್ನೋದೇ ಬೇಜಾರು.
ಅಯ್ಯೋ ಅವ್ರ ಮಜವಾಗ ಅವ್ರೇ, ನೀನ್ ತಲೆಗೆಡ್ಸ್ಕೊಬೇಡ, ಇರೋ ಹೋಗೋದೇನು ಕಾಪಿ ಮಡಿಕ ಬರ್ತೀನಿ ಅಂದಲ್ಲ, ಮಡಿಕ ಬರೋಗು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಊರಲ್ಲಿ ಬೇಜಾರು ಸುಮ್ಕಿರಿ, ಕೆಲ್ಸ ಇಲ್ಲ ಕೇಮಿಲ್ಲ ಏನು ಅದು ಇರೋನೇ ಅದಕ್ಕೆ ಬಂದ್ಬಿಟ್ಟಿನಿ. ಬಂದೆ ಇರಾರ ಸೋಮ್ಯನ ಮನೆ ಅನ್ಕೊಂಡು ಅಚ್ಚುಕಟ್ಟಾಗಿ ಅಲ್ಲಿ ಇಲ್ಲಿ ಸುತ್ತಕಾರ ಸುತ್ತಬೋದು, ಇಲ್ಲ ರೇ ಅಲ್ಲಿ ಬೋರೋ ಬೋರು, ಅದಕ್ಕೆ ಬಂದೆ ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.